ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಇದು ಪ್ರಾಚೀನ ಕಾಲದ ಒಂದು ಸುಂದರ ಕತೆ. ಸುಂದರ ಗ್ರಾಮವೊಂದರಲ್ಲಿ ಧರ್ಮದಾಸ್ ಎಂಬ ಶ್ರೀಮಂತ ಸಾಹುಕಾರನಿದ್ದ. ಆತನ ಸಂಸಾರ ತುಂಬಾ ಐಷಾರಾಮಿಯಾಗಿತ್ತು. ಧರ್ಮದಾಸ್ ಮತ್ತು ಅವರ ಪತ್ನಿ ಮನೋರಮಾ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು, ಸುಗುಣ ಮತ್ತು ದುರ್ಗುಣ. ಸುಗುಣ ಸ್ವಭಾವತಃ ವಿನಮ್ರ, ಸದ್ಗುಣಶೀಲೆ ಮತ್ತು ಭಕ್ತಿ ಉಳ್ಳವರು. ದುರ್ಗುಣ ಸ್ವಲ್ಪ ಅಹಂಕಾರಿ ಮತ್ತು ಲೌಕಿಕ ಸುಖಗಳಲ್ಲಿ ಆಸಕ್ತಿ ಹೊಂದಿದ್ದರು. ಧರ್ಮದಾಸ್ ಅವರ ಮನೆಯ ಅಂಗಳದ ಮಧ್ಯದಲ್ಲಿ ಎತ್ತರದ ಕಟ್ಟೆಯ ಮೇಲೆ ಬಿಳಿ ತುಳಸಿ ವೃಂದಾವನ ಇತ್ತು. ಪ್ರತಿದಿನ ಬೆಳಿಗ್ಗೆ ಮನೋರಮಾ ತನ್ನ ಇಬ್ಬರು ಮಕ್ಕಳೊಂದಿಗೆ ತುಳಸಿಗೆ ನೀರು ಹಾಕಿ, ಸ್ತೋತ್ರ ಪಠಣ ಮಾಡಿ ದೀಪ ಹಚ್ಚುತ್ತಿದ್ದರು. ಸುಗುಣ ಸಂತೋಷದಿಂದ ಅಮ್ಮನಿಗೆ ಸಹಾಯ ಮಾಡುತ್ತಿದ್ದರು ಮತ್ತು ತುಂಬಾ ಕಾಳಜಿಯಿಂದ ತುಳಸಿಯ ಸೇವೆ ಮಾಡುತ್ತಿದ್ದರು. ಚಿಕ್ಕಂದಿನಿಂದಲೂ ಆಕೆಗೆ ತುಳಸಿ ಪೂಜೆ ಎಂದರೆ ತುಂಬಾ ಇಷ್ಟ. ಆ ಪವಿತ್ರ ರೂಪದಲ್ಲಿ ಲಕ್ಷ್ಮೀದೇವಿ ನೆಲೆಸಿದ್ದಾರೆ ಎಂದು ಆಕೆ ನಂಬಿದ್ದರು. ದುರ್ಗುಣ ಅಮ್ಮ ಹೇಳಿದಾಗ ಬೇಸರದಿಂದ ನೀರು ಹಾಕುತ್ತಿದ್ದರು. ಆದರೆ ಅವರ ಮನಸ್ಸು ಹೊಸ ಬಟ್ಟೆಗಳ ಕಡೆ ಇರುತ್ತಿತ್ತು. ಒಂದು ಸಂಜೆ ಧರ್ಮದಾಸ್ ಕುಟುಂಬದವರು ಅಂಗಳದಲ್ಲಿ ಕುಳಿತಿದ್ದರು. ದೀಪ ಹಚ್ಚುವ ಸಮಯ. ಸೂರ್ಯ ಮುಳುಗಿದ ಮೇಲೆ ಮನೋರಮಾ ತುಳಸಿ ಮುಂದೆ ಹೊಸ ಬತ್ತಿ ಹಾಕಿ ದೀಪ ಹಚ್ಚಿದರು. ತುಳಸಿಯ ಸುಗಂಧದಿಂದ ಇಡೀ ಅಂಗಳ ಪವಿತ್ರವಾಯಿತು. ಧರ್ಮದಾಸ್ ಹೇಳಿದರು, ನನ್ನ ಪ್ರೀತಿಯ ಮಕ್ಕಳೇ, ನೀವು ನನ್ನ ಜೀವನದ ಬೆಲೆ. ನಾಳೆ ನಿಮ್ಮಿಬ್ಬರ ಮದುವೆಯ ಮಾತುಕತೆ ಶುರುವಾಗಲಿದೆ. ನಿಮ್ಮ ಸಂಸಾರ ಸುಖವಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸುಗುಣ ಮತ್ತು ದುರ್ಗುಣ ಮದುವೆಯ ವಯಸ್ಸಿಗೆ ಬಂದಿದ್ದರು. ಧರ್ಮದಾಸ್ ಅವರಿಗೆ ತಕ್ಕ ವರ ಹುಡುಕಲು ಪ್ರಾರಂಭಿಸಿದರು. ದುರ್ಗುಣಳನ್ನು ಊರಿನ ಅತ್ಯಂತ ಶ್ರೀಮಂತ ಕುಟುಂಬದ ಯುವಕನೊಂದಿಗೆ ಮದುವೆ ಮಾಡಬೇಕೆಂದು ಧರ್ಮದಾಸ್ ಬಯಸಿದ್ದರು. ಏಕೆಂದರೆ ದುರ್ಗುಣಳನ್ನು ಚಿಕ್ಕಂದಿನಿಂದಲೂ ಹೆಚ್ಚು ಮುದ್ದಿಸಿದ್ದರು. ಇನ್ನೊಂದೆಡೆ ಸುಗುಣಳಿಗೆ ಅವರು ಮೌಲ್ಯ, ಸಂಸ್ಕೃತಿ ಮತ್ತು ಭಕ್ತಿಗೆ ಮಹತ್ವ ನೀಡುವ ಮನೆಯ ವರನನ್ನು ಹುಡುಕಿದರು. ಧರ್ಮದಾಸ್ ತಮ್ಮ ಪತ್ನಿಗೆ ಹೇಳಿದರು, ಸುಗುಣ ಎಲ್ಲಿಗೆ ಹೋದರೂ ತನ್ನ ಸದ್ಗುಣ ಮತ್ತು ಶ್ರದ್ಧೆಯಿಂದ ಆ ಮನೆಯ ಒಳಿತನ್ನು ಮಾಡುತ್ತಾರೆ.
ಮನೋರಮಾ ಮಾತ್ರ ಇಬ್ಬರು ಹೆಣ್ಣು ಮಕ್ಕಳಿಗಾಗಿ ದೇವರಲ್ಲಿ ಒಂದೇ ವರವನ್ನು ಕೇಳಿಕೊಂಡರು. ನೀವು ಎಲ್ಲಿಗೆ ಹೋದರೂ ಸುಖವಾಗಿ ಬಾಳಿ ಮತ್ತು ತುಳಸಿ ಗಿಡವನ್ನು ಬೆಳೆಸುತ್ತಾ ಇರಿ. ಅವರು ಹೆಣ್ಣು ಮಕ್ಕಳನ್ನು ಹತ್ತಿರ ಕರೆದು ಹೇಳಿದರು, ಮಕ್ಕಳೇ, ಅತ್ತೆ ಮನೆಗೆ ಹೋಗುವಾಗ ನಮ್ಮ ಮನೆಯ ಈ ಪವಿತ್ರ ತುಳಸಿಯನ್ನು ಲಕ್ಷ್ಮಿಯೊಂದಿಗೆ ತೆಗೆದುಕೊಂಡು ಹೋಗಿ. ಎಲ್ಲಿ ತುಳಸಿ ಇರುತ್ತದೆಯೋ ಅಲ್ಲಿ ಶ್ರೀ ಮಹಾವಿಷ್ಣು ಮತ್ತು ಲಕ್ಷ್ಮೀ ಮಾತೆಯ ಕೃಪೆ ಸದಾ ಇರುತ್ತದೆ. ಆದ್ದರಿಂದ ನಿಮ್ಮ ಹೊಸ ಮನೆಯಲ್ಲಿಯೂ ತುಳಸಿಯ ಸೇವೆ ಮಾಡಿ. ಯಾವ ಮನೆಯಲ್ಲಿ ತುಳಸಿ ಒಣಗುತ್ತದೆಯೋ ಅಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ ಎಂಬುದನ್ನು ಮರೆಯಬೇಡಿ. ಸುಗುಣ ತಾನು ಮದುವೆಯಾಗಿ ಹೋಗುವ ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟು ಅಮ್ಮನಂತೆ ನಿತ್ಯ ಪೂಜೆ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದರು. ದುರ್ಗುಣ ತಲೆ ಅಲ್ಲಾಡಿಸಿದರು. ಆದರೆ ಆಕೆಯ ಮುಖದ ನಗು ಕೇವಲ ಮೇಲ್ನೋಟಕ್ಕೆ ಇತ್ತು. ಗಂಡನ ಮನೆ ತುಂಬಾ ಶ್ರೀಮಂತವಾಗಿದ್ದರೆ ತಾನಾಗಿಯೇ ಎಲ್ಲ ಸುಖ ಸಿಗುತ್ತದೆ. ಇಂತಹ ಸಣ್ಣ ಪುಟ್ಟ ವಿಧಿಗಳನ್ನು ಮಾಡುವ ಅಗತ್ಯವಿಲ್ಲ ಎಂದು ಆಕೆ ಮನಸ್ಸಿನಲ್ಲಿ ಅಂದುಕೊಂಡರು. ಮದುವೆಯ ಶುಭ ದಿನ ಬಂದಿತು. ಸುಗುಣ ಮತ್ತು ದುರ್ಗುಣ ಇಬ್ಬರು ಸಾಂಪ್ರದಾಯಿಕ ವಧುವಿನ ವೇಷದಲ್ಲಿ ಸಿದ್ಧರಾಗಿದ್ದರು. ಸುಗುಣಾಳ ವಿವಾಹ ಧರ್ಮನಿಷ್ಠ ಕುಟುಂಬ ಹರಿದಾಸ್ ಎಂಬ ಯುವಕನೊಂದಿಗೆ ನಡೆಯಿತು. ಅವರ ಕುಟುಂಬಕ್ಕೆ ಹೆಚ್ಚು ಐಶ್ವರ್ಯ ಇರಲಿಲ್ಲವಾದರೂ ಸಂಸ್ಕೃತಿಯಿಂದ ಪ್ರಖ್ಯಾತರಾಗಿದ್ದರು. ದುರ್ಗುಣಾಳ ವಿವಾಹ ಶ್ರೀಮಂತ ಜಮೀನ್ದಾರನ ಮಗನಾದ ಹೇಮಂತ್ನೊಂದಿಗೆ ನಡೆಯಿತು. ಅವರ ಮನೆಯಲ್ಲಿ ಅರಮನೆಯಂತಹ ವೈಭವವಿತ್ತು. ವಿಧಿಗಳು ಮುಗಿದು ಇಬ್ಬರ ಕನ್ಯಾದಾನವಾಯಿತು. ಧರ್ಮದಾಸ್ ಮತ್ತು ಮನೋರಮಾ ತಮ್ಮ ಹೆಣ್ಣು ಮಕ್ಕಳನ್ನು ತಬ್ಬಿ ಅತ್ತರು. ಹೋಗುವಾಗ ಮನೋರಮಾ ಸುಗುಣಾಳ ಕೈಗೆ ಒಂದು ಸಣ್ಣ ತುಳಸಿ ಗಿಡವನ್ನು ಕೊಟ್ಟು, ಇದನ್ನು ಜೋಪಾನವಾಗಿ ತೆಗೆದುಕೊಂಡು ಹೋಗಿ ನಿಮ್ಮ ಅಂಗಳದಲ್ಲಿ ನೆಡು. ಈ ತುಳಸಿಯಿಂದ ಲಕ್ಷ್ಮೀ ಮಾತೆ ಸದಾ ನಿನ್ನ ಮೇಲೆ ಪ್ರಸನ್ನಳಾಗಿರುತ್ತಾರೆ ಎಂದರು. ಸುಗುಣ ಆ ತುಳಸಿ ಗಿಡವನ್ನು ಹೃದಯಕ್ಕೆ ತಬ್ಬಿಕೊಂಡು ತಾಯಿಗೆ ವಚನ ಕೊಟ್ಟರು. ದುರ್ಗುಣ ಕಡೆ ನೋಡಿ, ತಾಯಿ, ನಿಮಗೆ ಬೇಕಿದ್ದರೆ ನೀನು ತೆಗೆದುಕೊಂಡು ಹೋಗಬಹುದು ಮಗಳೇ ಎಂದಾಗ ದುರ್ಗುಣ ಮುಖ ಸಿಂಡರಿಸಿ, ಅಮ್ಮ, ಅಲ್ಲಿ ಈಗಾಗಲೇ ದೊಡ್ಡ ತೋಟ ಇದೆ. ನನಗೆ ಗಿಡ ಗಂಟೆಗಳಲ್ಲಿ ಆಸಕ್ತಿ ಇಲ್ಲ. ನಿನ್ನ ತುಳಸಿಯನ್ನು ಎಲ್ಲಿ ನೆಡುವುದು ಎಂದರು. ಮನೋರಮಾ ನಿರಾಶರಾದರು. ಅತ್ತೆ ಮನೆಗೆ ಹೋದ ಸುಗುಣ ಭಾವ ಪ್ರಪಂಚ ಹೊಸದಾಗಿತ್ತು. ಹರಿದಾಸ್ ಅವರ ಮನೆ ದೊಡ್ಡದಾಗಿತ್ತು. ಆದರೆ ಅವರ ಅಂಗಳದ ಒಂದು ಮೂಲೆಯಲ್ಲಿ ಒಣಗಿ ಹೋಗಿದ್ದ ಹಳೆಯ ತುಳಸಿ ವೃಂದಾವನ ಕಾಣಿಸಿತು. ಅತ್ತೆಯವರು ಒಂದು ವರ್ಷದ ಹಿಂದೆ ತೀರಿಕೊಂಡಿದ್ದ ಕಾರಣ ಅದನ್ನು ಯಾರೂ ನೋಡಿಕೊಂಡಿರಲಿಲ್ಲ. ಸುಗುಣ ಮನಸ್ಸಿಗೆ ನೋವಾಯಿತು. ಮದುವೆಯ ಗಡಿಬಿಡಿ ಸ್ವಲ್ಪ ತಣ್ಣಗಾದ ನಂತರ ಮರುದಿನ ಮುಂಜಾನೆ ಎದ್ದು ತಾನು ತಂದಿದ್ದ ತುಳಸಿ ಗಿಡವನ್ನು ಆ ಒಣಗಿದ ವೃಂದಾವನದಲ್ಲಿ ನೆಟ್ಟರು. ಮಣ್ಣನ್ನು ಸಡಿಲಗೊಳಿಸಿ ನೀರು ಹಾಕಿ ಸುತ್ತಲಿನ ಜೇಡರ ಬಲೆ ಮತ್ತು ಧೂಳನ್ನು ತನ್ನ ಕೈಯಾರೆ ಸ್ವಚ್ಛ ಮಾಡಿದರು. ಹರಿದಾಸ್ ಆಕೆಯನ್ನು ನೋಡಿದಾಗ ಆಶ್ಚರ್ಯಚಕಿತರಾದರು. ಪ್ರೀತಿಯಿಂದ, ನೀನು ಏಕೆ ಇಷ್ಟು ಬೇಗ ಕೆಲಸ ಮಾಡುತ್ತಿರುವೆ ಎಂದು ಕೇಳಿದರು. ಸುಗುಣ ನಗುತ್ತಾ, ನಾನು ನಮ್ಮ ಅಂಗಳದಲ್ಲಿ ಮತ್ತೆ ತುಳಸಿಯನ್ನು ನೆಟ್ಟಿದ್ದೇನೆ. ತುಳಸಿಯ ರೂಪದಲ್ಲಿ ಲಕ್ಷ್ಮಿ ನಮ್ಮ ಮನೆಗೆ ಬರುತ್ತಾರೆ ಎಂದು ಅಮ್ಮ ಹೇಳಿದ್ದರು. ಈ ಮನೆಯ ಮೇಲೆ ದೇವಿಯ ಕೃಪೆ ಇರಲಿ ಎಂದು ನನ್ನ ಆಸೆ ಎಂದರು. ಹರಿದಾಸ್ ತನ್ನ ಪತ್ನಿಯ ಈ ಸೌಮ್ಯ ಸ್ವಭಾವವನ್ನು ಕಂಡು ಹೆಮ್ಮೆ ಪಟ್ಟರು. ಆಕೆಗೆ ಸಹಾಯ ಮಾಡಿದರು. ಆ ದಿನದಿಂದ ಸುಗುಣ ಹೊಸ ಮನೆಯಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ತುಪ್ಪದ ದೀಪ ಹಚ್ಚಿ, ತುಳಸಿ ಮಾತೆ, ನನ್ನ ಹೊಸ ಕುಟುಂಬದ ಮೇಲೆ ಸದಾ ಕೃಪೆ ಇಡು ಎಂದು ಭಕ್ತಿಯಿಂದ ಪ್ರಾರ್ಥಿಸಲು ಪ್ರಾರಂಭಿಸಿದರು. ಕೆಲವೇ ವಾರಗಳಲ್ಲಿ ಸುಗುಣ ಅಂಗಳದ ತುಳಸಿ ಗಿಡ ಚಿಗುರಿ ಹೊಸ ಎಲೆಗಳಿಂದ ತುಂಬಿ ಬೆಳೆಯಿತು. ಜಗನ್ಮಾತೆ ಲಕ್ಷ್ಮಿಯೇ ಆ ಮನೆಗೆ ಕಾಲಿಟ್ಟಂತೆ ಭಾಸವಾಯಿತು. ಇನ್ನೊಂದೆಡೆ ದುರ್ಗುಣ ಅತ್ತೆ ಮನೆ ತುಂಬಾ ಐಶ್ವರ್ಯದಿಂದ ಕೂಡಿತ್ತು. ದೊಡ್ಡ ಅರಮನೆ, ಗೋಡೆಗಳ ಮೇಲೆ ಚಿತ್ರಗಳು, ಅಲಂಕಾರಿಕ ವಸ್ತುಗಳು. ಆದರೆ ಆ ಭವ್ಯ ಮನೆಯ ಮೂಲೆಯಲ್ಲಿ ಒಂದು ಹಳೆಯ ಕಟ್ಟೆ ಇತ್ತು. ಅದರ ಮಧ್ಯದಲ್ಲಿ ಒಣಗಿ ಸತ್ತುಹೋಗಿದ್ದ ತುಳಸಿ ಗಿಡದ ಕೊಂಬೆ ಮಾತ್ರ ಇತ್ತು. ದುರ್ಗುಣ ಆ ಅಂಗಳದಲ್ಲಿ ತಿರುಗಾಡುವಾಗ ಆ ಒಣಗಿದ ತುಳಸಿಯನ್ನು ನೋಡಿ, ಇದೇನು ಹೀಗೆ ಒಣಗಿ ಹೋಗಿರುವ ಗಿಡವನ್ನು ಇಲ್ಲಿ ಇಟ್ಟಿದ್ದೀರಾ ಎಂದು ತಿರಸ್ಕಾರದಿಂದ ಕೇಳಿದರು. ಆಕೆಯ ಭಾವ ಚಿಕ್ಕವನಿದ್ದಾಗ ಅಜ್ಜಿಯವರು ಇದನ್ನು ಕಟ್ಟಿದ್ದರು. ಈಗ ಯಾರೂ ನೋಡಿಕೊಳ್ಳುತ್ತಿಲ್ಲ. ಹಾಗಾಗಿ ಒಣಗಿ ಹೋಗಿದೆ. ತೆಗೆದು ಹಾಕಿ ಬಿಡೋಣ ಎಂದು ಅಪ್ಪನಿಗೆ ಹೇಳೋಣ ಎಂದುಕೊಂಡಿದ್ದೇನೆ ಎಂದ. ದುರ್ಗುಣ ತಕ್ಷಣ, ಹೌದು, ಬೇಡ ಈ ಒಣಗಿದ ಗಿಡ. ಬೇರೆ ಸುಂದರವಾದ ಅಲಂಕಾರಿಕ ಗಿಡಗಳನ್ನು ಹಾಕೋಣ ಎಂದರು. ಅದೇ ಸಂಜೆ ಆಕೆ ಸೇವಕನಿಗೆ ಕರೆದು ಆ ಒಣಗಿದ ತುಳಸಿಯನ್ನು ಬೇರು ಸಮೇತ ಕಿತ್ತು ಹಾಕಲು ಆದೇಶಿಸಿದರು. ಸೇವಕನು ತುಳಸಿಯನ್ನು ಕಿತ್ತು ಹಾಕುವುದು ಅಶುಭ ಎಂದು ಹೇಳುತ್ತಾರೆ, ಯಜಮಾನರನ್ನು ಕೇಳಿ ಎಂದು ಹೇಳಿದಾಗ ದುರ್ಗುಣ ಕೋಪದಿಂದ, ನಾನು ಈ ಮನೆಯ ಚಿಕ್ಕ ಯಜಮಾನಿ ಅಲ್ಲವೇ? ನನಗೆ ಹೊಸ ಹೂವಿನ ಗಿಡಗಳನ್ನು ನೆಡಬೇಕು. ತಕ್ಷಣ ಈ ಹಳೆಯ ಒಣಗಿದ ಗಿಡವನ್ನು ಕಿತ್ತು ಹಾಕು ಎಂದು ಆಜ್ಞಾಪಿಸಿದರು. ಸೇವಕನು ಬೇರೆ ದಾರಿಯಿಲ್ಲದೆ ತುಳಸಿಯನ್ನು ಕಿತ್ತು ಹೊರಗೆ ಎಸೆದ.
ದುರ್ಗುಣ ಸಂತೋಷದಿಂದ ಆ ಜಾಗದಲ್ಲಿ ಸುಂದರವಾದ ವಿದೇಶಿ ಅಲಂಕಾರಿಕ ಸಸಿಗಳನ್ನು ನೆಡೆಸಿದರು. ಆದರೆ ತುಳಸಿ ಗಿಡವನ್ನು ಕಿತ್ತು ಹಾಕಿದ ಕ್ಷಣವೇ ಆ ಮನೆಯ ಅನ್ನದಾತೆಯಾದ ಲಕ್ಷ್ಮಿಯು ಕೂಡ ತನ್ನ ಪಾದಗಳನ್ನು ಅಲ್ಲಿಂದ ಹಿಂದಕ್ಕೆ ತೆಗೆದುಕೊಂಡರು ಎಂಬುದನ್ನು ಆಕೆ ಅರಿತುಕೊಳ್ಳಲಿಲ್ಲ. ಕೆಲವು ತಿಂಗಳುಗಳು ಕಳೆದವು. ಸುಗುಣ ಸಂಸಾರದಲ್ಲಿ ಸುಖದ ಗಾಳಿ ಬೀಸುತ್ತಿತ್ತು. ಹರಿದಾಸ್ ತುಂಬಾ ಸಂತೋಷವಾಗಿದ್ದ. ಆಕೆಗೆ ಕೃಷಿಯಿಂದ ಮತ್ತು ಸಣ್ಣ ವ್ಯಾಪಾರದಿಂದ ಲಾಭ ಸಿಗಲು ಶುರುವಾಯಿತು. ಜನರು ಸುಗುಣ ಕಾಲಿಟ್ಟ ದಿನದಿಂದ ಹರಿದಾಸ್ ಮನೆಗೆ ಒಳ್ಳೆಯ ದಿನಗಳು ಬಂದಿವೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಕೆಲವೇ ದಿನಗಳಲ್ಲಿ ಸುಗುಣ ಗರ್ಭಿಣಿಯಾದರು. ಎಲ್ಲರೂ ಆಕೆಯನ್ನು ತುಂಬಾ ಆದರದಿಂದ ನೋಡಿಕೊಳ್ಳಲು ಆರಂಭಿಸಿದರು. ಆಕೆ ಪ್ರತಿದಿನ ತುಳಸಿಯ ಸೇವೆ ಮಾಡುತ್ತಾ, ಭಕ್ತಿಗೀತೆ ಹಾಡುತ್ತಾ ಅಂಗಳವನ್ನು ತುಂಬುತ್ತಿದ್ದರು. ದುರ್ಗುಣ ಸಂಸಾರದಲ್ಲಿ ಮಾತ್ರ ವಿಭಿನ್ನ ಕತೆ ನಡೆಯುತ್ತಿತ್ತು. ಹೇಮಂತ್ ತಂದೆ ಹೊಸ ವ್ಯಾಪಾರದಲ್ಲಿ ಹೂಡಿಕೆ ಮಾಡಿದರು. ಆದರೆ ಅದು ನಷ್ಟದಲ್ಲಿ ಕೊನೆಗೊಂಡಿತು. ಅವರ ಸಂಪತ್ತಿನ ದೊಡ್ಡ ಭಾಗ ಕರಗಿ ಹೋಯಿತು. ಹೇಮಂತ್ನ ವ್ಯಾಪಾರವು ನಷ್ಟಕ್ಕೆ ಹೋಗಿ ಸಾಲ ಹೆಚ್ಚಾಯಿತು. ದಿನದಿಂದ ದಿನಕ್ಕೆ ಮನೆಯಲ್ಲಿ ಚಿಂತೆ ಮತ್ತು ಒತ್ತಡ ಹೆಚ್ಚಾಯಿತು. ಮನೆಯಲ್ಲಿ ಒಡವೆಗಳು, ಕಲಾವಸ್ತುಗಳು ಇದ್ದರೂ ಶಾಂತಿ ಮತ್ತು ನೆಮ್ಮದಿ ಮಾಯವಾಯಿತು. ದುರ್ಗುಣಳಿಗೆ ಅಸುರಕ್ಷತೆ ಕಾಡಲು ಶುರುವಾಯಿತು. ಆಕೆಯ ಪತಿ ಹೇಮಂತ್ ಕೆಲವೊಮ್ಮೆ ಕೋಪದಿಂದ ಮಾತನಾಡುತ್ತಿದ್ದ. ಒಂದು ರಾತ್ರಿ ಜಗಳ ವಿಕೋಪಕ್ಕೆ ಹೋಗಿ ಆತನು, ನಿನ್ನ ದುರದೃಷ್ಟದಿಂದಲೇ ನಮ್ಮ ಮನೆಗೆ ಈ ಸಂಕಷ್ಟ ಬಂದಿದೆ, ನೀನು ಬರುವ ಮುನ್ನ ಎಲ್ಲವೂ ಚೆನ್ನಾಗಿತ್ತು ಎಂದು ಹೇಳಿದ. ಈ ಮಾತಿನಿಂದ ದುರ್ಗುಣಳಿಗೆ ತುಂಬಾ ನೋವಾಯಿತು. ಕೋಪದಲ್ಲಿ ಆಕೆ, ನಾನು ಬಡವಳೇನಲ್ಲ, ನನ್ನ ತವರು ಮನೆಯಿಂದ ತುಂಬಾ ಚಿನ್ನಾಭರಣ ತಂದಿದ್ದೇನೆ, ನಿಮ್ಮಪ್ಪನ ತಪ್ಪು ನಿರ್ಧಾರದಿಂದ ಹೀಗಾಗಿದೆ ಎಂದು ಉತ್ತರಿಸಿದರು. ಮನೆಯಲ್ಲಿ ಕಲಹದ ವಾತಾವರಣ ಸೃಷ್ಟಿಯಾಯಿತು. ಒಂದು ದಿನ ದುರ್ಗುಣಳು ತನ್ನ ಅಂಗಳದಲ್ಲಿ ಹೊಸದಾಗಿ ನೆಟ್ಟಿದ್ದ ವಿದೇಶಿ ಸಸಿಗಳ ಕಡೆ ನೋಡಿದಾಗ ಅವು ಕೂಡ ಒಣಗಿ ಹೋಗಿರುವುದು ಕಂಡಿತು. ಆಕೆಗೆ ತಕ್ಷಣ ತವರು ಮನೆಯ ತುಳಸಿ ನೆನಪಾಯಿತು. ಒಂದು ಸಂಜೆ ಆಕೆ ಮಾವ ದೇವರು ಪೂಜೆ ಮಾಡುವ ಕೋಣೆಯಲ್ಲಿ ಕುಳಿತು, ನಾರಾಯಣ, ನಮ್ಮ ಮೇಲೆ ಬಂದ ಈ ಆಪತ್ತನ್ನು ದೂರ ಮಾಡು, ನಾವು ಯಾವ ಪಾಪ ಮಾಡಿದ್ದೇವೆ, ಮನೆಯ ಲಕ್ಷ್ಮಿ ಏಕೆ ಮುನಿಸಿಕೊಂಡಿದ್ದಾರೆ ಎಂದು ಪ್ರಾರ್ಥಿಸುತ್ತಿದ್ದರು.
ದುರ್ಗುಣ ಇದನ್ನು ಕೇಳಿ ಆಕೆಯ ಕಣ್ಣುಗಳು ಅರಿವಿಲ್ಲದೆ ತುಳಸಿಯ ಖಾಲಿ ಕಟ್ಟೆಯ ಕಡೆ ಹೋದವು. ಆ ಜಾಗವನ್ನು ನೋಡಿದಾಗ ಆಕೆಯ ಮನಸ್ಸಿನಲ್ಲಿ ತಪ್ಪಿತಸ್ಥ ಭಾವನೆ ಮೂಡಿತು. ಮನೆಯ ಲಕ್ಷ್ಮಿ ಮುನಿಸಿಕೊಂಡಿದ್ದಾರೆ ಎಂಬ ಮಾತಿನಲ್ಲಿ ಏನೋ ಸಂಕೇತ ಇದೆ ಎಂದು ಆಕೆಗೆ ಅನಿಸಿತು. ಒಂದು ದಿನ ಊರಿನ ಜ್ಯೋತಿಷ್ಯ ಹೇಮಂತ್ ತಂದೆಯನ್ನು ಭೇಟಿ ಮಾಡಿ, ನಿಮ್ಮ ಮನೆಗೆ ಯಾವುದೋ ದೇವಿಯ ಕೋಪ ಬಂದಿದೆ. ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಕಡಿಮೆಯಾಗಿದೆ. ಯಾವ ಗೃಹ ದೇವತೆಯ ಆರಾಧನೆ ನಿಲ್ಲಿದೆಯೋ ಆಕೆಯ ಕೋಪದಿಂದ ನಿಮಗೆ ಈ ತೊಂದರೆ ಬಂದಿದೆ ಎಂದು ಹೇಳಿದರು. ಜ್ಯೋತಿಷ್ಯ ಕಣ್ಣು ಮುಚ್ಚಿ ಧ್ಯಾನ ಮಾಡಿ, ಒಂದು ಪವಿತ್ರ ರೂಪ, ಅದನ್ನು ಸ್ತ್ರೀಯರು ಪೂಜಿಸುತ್ತಾರೆ. ಅದರ ಅಪಮಾನ ಈ ಮನೆಯಲ್ಲಿ ಆಗಿದೆ. ಅದರಿಂದ ಅಲಕ್ಷ್ಮಿಯ ವಾಸ ಹೆಚ್ಚಾಗಿದೆ. ಮನೆಯ ಯಾವುದಾದರೂ ಸದ್ಗುಣಶೀಲೆ ಸ್ತ್ರೀ ಆ ದೇವತೆಯನ್ನು ಮತ್ತೆ ಪ್ರತಿಷ್ಠಾಪಿಸಿದರೆ ಸಂಕಷ್ಟ ದೂರವಾಗಬಹುದು ಎಂದು ಸಲಹೆ ನೀಡಿದರು. ಇದು ತುಳಸಿಯ ಬಗ್ಗೆಯೇ ಇರುವ ಎಚ್ಚರಿಕೆ ಎಂದು ದುರ್ಗುಣಳಿಗೆ ಖಚಿತವಾಯಿತು. ಹೇಮಂತ್ ತಂದೆ ತಕ್ಷಣ ದುರ್ಗುಣಳ ಕಡೆ ನೋಡಿ, ಸೊಸೆ, ನಮ್ಮಲ್ಲಿ ತುಳಸಿ ಗಿಡ ಇತ್ತಲ್ಲ, ಅದಕ್ಕೆ ಏನಾಯಿತು ಎಂದು ಗಂಭೀರ ಧ್ವನಿಯಲ್ಲಿ ಕೇಳಿದರು. ದುರ್ಗುಣ ಮೆಲ್ಲನೆ, ಅದು ಒಣಗಿ ಹೋಗಿತ್ತು, ನಾನು ಅದರ ಜಾಗದಲ್ಲಿ ಬೇರೆ ಹೂವಿನ ಗಿಡ ಹಾಕಿಸಿದೆ ಎಂದು ಒಪ್ಪಿಕೊಂಡರು. ಈ ಮಾತು ಕೇಳಿ ಮಾವನಿಗೆ ಆಶ್ಚರ್ಯವಾಯಿತು. ಅವಮಾನ ಮತ್ತು ಪಶ್ಚಾತ್ತಾಪದಿಂದ ದುರ್ಗುಣಳ ಕಣ್ಣುಗಳಲ್ಲಿ ನೀರು ತುಂಬಿತು. ಆಕೆ ಓಡಿ ಹೋಗಿ ಆ ಖಾಲಿ ಕಟ್ಟೆಯ ಹತ್ತಿರ ಕುಳಿತುಕೊಂಡರು. ಅದೇ ರಾತ್ರಿ ದುರ್ಗುಣ ಮಗುವಿಗೆ ತೀವ್ರ ಜ್ವರ ಬಂತು. ವೈದ್ಯರ ಔಷಧಿಗಳಿಂದಲೂ ಜ್ವರ ಇಳಿಯಲಿಲ್ಲ. ಮಗು ರಾತ್ರಿಯಿಡೀ ಅಳುತ್ತಿತ್ತು ಮತ್ತು ದುರ್ಗುಣ ಸಂಪೂರ್ಣವಾಗಿ ಕುಸಿದು ಹೋದರು. ಆಕೆ ತಾಯಿಯ ಮಾತುಗಳು, ಯಾವ ಮನೆಯಲ್ಲಿ ತುಳಸಿ ಒಣಗುತ್ತದೆಯೋ ಅಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ ಎಂಬುದು ಮತ್ತೆ ಮತ್ತೆ ಆಕೆಯ ಮನಸ್ಸಿನಲ್ಲಿ ಗುನುಗುತ್ತಿದ್ದವು. ಆಕೆ ಹೇಮಂತ್ನ ಕಡೆ ಕಣ್ಣೀರಿನಿಂದ ನೋಡಿ, ನನ್ನಿಂದ ತಪ್ಪಾಯಿತು, ನಮ್ಮ ಮನೆಯ ಗೊಂದಲಕ್ಕೆ ನಾನೇ ಕಾರಣ ಎಂದರು. ಹೇಮಂತ್ ಕೂಡ ಮಗುವಿನ ಜ್ವರದಿಂದ ಹತಾಶನಾಗಿದ್ದ. ಹಾಗಾದರೆ ಏನು ಮಾಡಬೇಕು, ದಾರಿ ಹೇಳು ಎಂದು ಕೇಳಿದರು. ದುರ್ಗುಣಳಿಗೆ ತಕ್ಷಣ ಸುಗುಣ ನೆನಪಾಯಿತು. ಈ ಜಗತ್ತಿನಲ್ಲಿ ಯಾರಾದರೂ ಸಹಾಯ ಮಾಡಬಲ್ಲರೆ ಅದು ತನ್ನ ಅಕ್ಕ ಸುಗುಣ. ಆಕೆ ಮನೆಯಲ್ಲಿ ತುಳಸಿ ತುಂಬಿ ಬೆಳೆದಿದೆ ಮತ್ತು ಆಕೆಯ ಹೃದಯದಲ್ಲಿ ದೇವರಿಗೆ ಅಪಾರ ಭಕ್ತಿ ಇದೆ ಎಂದು ಆಕೆಗೆ ಅನಿಸಿತು. ಬೆಳಿಗ್ಗೆ ಆಗುವಷ್ಟರಲ್ಲಿ ಆಕೆ ಸುಗುಣಳ ಮನೆ ಬಾಗಿಲಿಗೆ ಬಂದರು. ಅಂಗಳದಲ್ಲಿ ಕಾಲಿಟ್ಟ ಕೂಡಲೇ ಎಲೆಗಳಿಂದ ತುಂಬಿ ಹೂಗಳಿಂದ ಅಲಂಕೃತವಾದ ದೀಪದಿಂದ ಬೆಳಗುತ್ತಿರುವ ತುಳಸಿ ವೃಂದಾವನವನ್ನು ನೋಡಿದರು. ಆ ದೃಶ್ಯದಿಂದ ದುರ್ಗುಣಳ ಕಣ್ಣುಗಳಲ್ಲಿ ನೀರು ತುಂಬಿತು. ಆಕೆ ಅಲ್ಲೇ ಕೆಳಗೆ ಕುಸಿದು ಬಿದ್ದರು. ತಕ್ಷಣ ಸುಗುಣ ಹೊರಗೆ ಬಂದು ಓಡಿ ಹೋಗಿ ಆಕೆಯನ್ನು ಕೇಳಿದರು. ದುರ್ಗುಣ, ಏನಾಯಿತು, ಇಷ್ಟು ಬೇಗ ಬಂದಿದ್ದೀಯಾ ಎಂದು ಚಿಂತೆಯಿಂದ ಕೇಳಿದರು. ದುರ್ಗುಣ ಗಟ್ಟಿಯಾಗಿ ಅಳುತ್ತಾ, ಅಕ್ಕ, ನಾನು ದೊಡ್ಡ ತಪ್ಪು ಮಾಡಿದೆ. ನನ್ನ ಅಹಂಕಾರದಿಂದ ತುಳಸಿಯನ್ನು ಕಿತ್ತು ಹಾಕಿದೆ. ನಮ್ಮ ಜೀವನದ ಎಲ್ಲ ಸುಖವನ್ನು ಕಸಿದುಕೊಳ್ಳುವಂತಹ ಸಂಕಟ ಬಂದಿದೆ. ನನ್ನ ಮಗು ತುಂಬಾ ಕಾಯಿಲೆಯಾಗಿದೆ. ವೈದ್ಯರ ಔಷಧಿ ಕೆಲಸ ಮಾಡುತ್ತಿಲ್ಲ. ನೀನೇ ಏನಾದರೂ ಮಾಡು ಅಕ್ಕ ಎಂದು ಕಳವಳದಿಂದ ಕೇಳಿದರು. ಸುಗುಣ ಆಕೆಯನ್ನು ಸಮಾಧಾನಪಡಿಸಿ, ಧೈರ್ಯವಿರಲಿ, ಏನಾಗುತ್ತದೆ ನೋಡೋಣ. ಪ್ರಭು ವಿಷ್ಣು ಮತ್ತು ತುಳಸಿ ಮಾತೆ ಎಲ್ಲವನ್ನೂ ಸರಿ ಮಾಡುತ್ತಾರೆ ಎಂದರು. ಸುಗುಣ ತಕ್ಷಣ ಮನೆಯ ದೇವರ ಕೋಣೆಯಿಂದ ಶ್ರೀ ಮಹಾವಿಷ್ಣುವಿನ ಮೂರ್ತಿಯ ಮುಂದೆ ಇಟ್ಟಿದ್ದ ತುಳಸಿ ಎಲೆಗಳಿಂದ ಕೂಡಿದ ಪವಿತ್ರ ತೀರ್ಥವನ್ನು ತೆಗೆದುಕೊಂಡರು. ಭಕ್ತಿಯಿಂದ ಪ್ರಾರ್ಥಿಸಿ ಕೆಲವು ಹನಿಗಳನ್ನು ದುರ್ಗುಣಾಳಿಗೆ ಕುಡಿಸಿ ಉಳಿದ ತೀರ್ಥವನ್ನು ಒಂದು ಸಣ್ಣ ಪಾತ್ರೆಯಲ್ಲಿ ತೆಗೆದುಕೊಂಡರು. ಈಗ ಬಾ, ನಾವು ನಿನ್ನ ಮನೆಗೆ ಹೋಗೋಣ. ಅಲ್ಲಿ ನಮ್ಮ ತುಳಸಿಗೆ ಮತ್ತೆ ಜಾಗ ಕೊಡೋಣ ಮತ್ತು ಭಗವಂತನ ಕೃಪೆ ಕೇಳೋಣ ಎಂದು ದೃಢ ಸಂಕಲ್ಪದಿಂದ ಸುಗುಣ ಹೇಳಿದರು. ಮಧ್ಯಾಹ್ನದ ವೇಳೆಗೆ ಅವರಿಬ್ಬರು ದುರ್ಗುಣಾಳ ಮನೆ ತಲುಪಿದರು. ಸುಗುಣಾಳನ್ನು ನೋಡಿ ಹೇಮಂತ್ ಮತ್ತು ಅವರ ಕುಟುಂಬ ಆಶ್ಚರ್ಯದಿಂದ ಹೊರಗೆ ಬಂದರು. ಸುಗುಣ ಸಮಯ ವ್ಯರ್ಥ ಮಾಡದೆ ತನ್ನ ಕೈಯಲ್ಲಿದ್ದ ತುಳಸಿ ತುಂಬಿದ ತೀರ್ಥ ಪಾತ್ರೆಯನ್ನು ತೆಗೆದುಕೊಂಡು ದುರ್ಗುಣಾಳ ಮಗುವಿನ ಬಳಿ ಹೋದರು. ಜ್ವರದಿಂದ ಮಗುವಿನ ಹಣೆ ಬಿಸಿಯಾಗಿತ್ತು. ಸುಗುಣ ತುಳಸಿ ವಿಷ್ಣುವಿನ ಸ್ತೋತ್ರವನ್ನು ಪಠಿಸುತ್ತಾ ತೀರ್ಥದ ಹನಿಗಳನ್ನು ಮಗುವಿನ ಬಾಯಿಗೆ ಹಾಕಿದರು. ಅಲ್ಲಿದ್ದವರೆಲ್ಲರೂ ನಿಧಾನವಾಗಿ ಆಕೆಯ ಹಿಂದೆಯೇ ಪ್ರಾರ್ಥಿಸಲು ಪ್ರಾರಂಭಿಸಿದರು. ಆಶ್ಚರ್ಯಕರವಾಗಿ ಕೆಲವೇ ಕ್ಷಣಗಳಲ್ಲಿ ಮಗುವಿನ ಅಳು ನಿಂತಿತು ಮತ್ತು ಅದರ ಉಸಿರಾಟ ಹಗುರವಾಯಿತು. ಜ್ವರದ ತಾಪ ಇಳಿಯುತ್ತಿರುವುದು ಎಲ್ಲರಿಗೂ ತಿಳಿಯಿತು. ಹೇಮಂತ್ನ ತಾಯಿ ಆಶ್ಚರ್ಯದಿಂದ, ಇದೇನು ಪವಾಡ ಎಂದು ಕೇಳಿದರು. ದುರ್ಗುಣಾಳು ಬೇಗನೆ ಮುಂದೆ ಹೋಗಿ ತನ್ನ ಅಕ್ಕನ ಕಾಲಿಗೆ ಬಿದ್ದು, ಸುಗುಣ, ನೀನು ಇಂದು ನಮಗೆ ದೇವದೂತನಾದೆ ಎಂದು ಹೇಳಿದರು. ಅದಕ್ಕೆ ಸುಗುಣ, ಅಯ್ಯೋ, ಇದರಲ್ಲಿ ನನ್ನದೇನೂ ಇಲ್ಲ. ಇದು ತುಳಸಿ ಮಾತೆಯ ಮಹಿಮೆ ಮತ್ತು ಶ್ರೀಹರಿಯ ಕೃಪೆ. ಈಗ ತಡ ಮಾಡಬೇಡ, ನಿನ್ನ ಅಂಗಳದಲ್ಲಿ ಮತ್ತೆ ತುಳಸಿಯನ್ನು ನೆಡೋಣ ಎಂದರು.
ಅದೇ ದಿನ ಸಾಯಂಕಾಲದ ಶುಭ ಮುಹೂರ್ತದಲ್ಲಿ ಸುಗುಣ ತನ್ನ ಕೈಯಾರೆ ಹೊಸ ತುಳಸಿ ಗಿಡವನ್ನು ದುರ್ಗುಣಾಳ ಮನೆಯ ಖಾಲಿ ಕಟ್ಟೆಯಲ್ಲಿ ನೆಟ್ಟರು. ಇಬ್ಬರು ಸಹೋದರಿಯರು ಒಟ್ಟಾಗಿ ತುಳಸಿಗೆ ನೀರು ಹಾಕಿ ಹೂಗಳಿಂದ ಅಲಂಕರಿಸಿ ದೀಪ ಹಚ್ಚಿದರು. ದುರ್ಗುಣ ಕೈಜೋಡಿಸಿ ಕಣ್ಣೀರಿನಿಂದ, ತುಳಸಿ ಮಾತೆ, ನನ್ನ ಅಪರಾಧವನ್ನು ಕ್ಷಮಿಸು, ಮತ್ತೆ ಎಂದಿಗೂ ತಪ್ಪು ಮಾಡುವುದಿಲ್ಲ, ನಮ್ಮ ಮನೆಯ ಮೇಲೆ ಕೃಪಾದೃಷ್ಟಿ ಇಡು ಎಂದು ಪ್ರಾರ್ಥಿಸಿದರು. ನಿಧಾನವಾಗಿ ಮನೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಯಿತು. ಮಗು ಸಂಪೂರ್ಣವಾಗಿ ಗುಣಮುಖವಾಗಿ ಆಡಲು ಶುರು ಮಾಡಿತು. ಹೇಮಂತ್ ಕೂಡ ಸಂಜೆ ಪತ್ನಿಯೊಂದಿಗೆ ತುಳಸಿ ಮುಂದೆ ದೀಪ ಹಚ್ಚಲು ಶುರು ಮಾಡಿದ. ಕೆಲವು ವಾರಗಳ ನಂತರ ಸುಗುಣ ತನ್ನ ಮನೆಗೆ ಹಿಂದಿರುಗಲು ಸಿದ್ಧರಾದರು. ದುರ್ಗುಣ ಕಣ್ಣುಗಳಲ್ಲಿ ನೀರು ತುಂಬಿತು. ಆಕೆ, ನಾನು ನಿನ್ನ ಋಣದಿಂದ ಎಂದಿಗೂ ಮುಕ್ತಳಾಗಲು ಸಾಧ್ಯವಿಲ್ಲ ಅಕ್ಕ. ನೀನು ನನಗೆ ಕೇವಲ ನನ್ನ ಮಗುವನ್ನು ಮರಳಿ ಕೊಡಲಿಲ್ಲ, ನನ್ನ ಕಣ್ಣುಗಳ ಮೇಲಿದ್ದ ಅಜ್ಞಾನದ ಪರದೆಯನ್ನು ತೆಗೆದೆ. ಈಗ ನನ್ನ ಜೀವನಕ್ಕೆ ನಿಜವಾದ ಮಾರ್ಗದರ್ಶನ ಸಿಕ್ಕಿದೆ ಎಂದರು. ಸುಗುಣ ಹೊರಟು ಹೋದ ನಂತರ ದುರ್ಗುಣ ಬಹಳ ಹೊತ್ತು ತುಳಸಿ ವೃಂದಾವನದ ಮುಂದೆ ಕುಳಿತು ಪ್ರಾರ್ಥಿಸುತ್ತಾ ಇದ್ದರು. ದುರ್ಗುಣ ಮನೆಗೆ ಹೊಸ ಚೈತನ್ಯ ಸಿಕ್ಕಿತು. ಮುಂದಿನ ಕೆಲವು ತಿಂಗಳುಗಳಲ್ಲಿ ಅವರ ಕುಸಿದು ಹೋಗಿದ್ದ ಹಣಕಾಸು ಸ್ಥಿತಿ ಸುಧಾರಿಸಿತು. ಹೇಮಂತ್ನ ತಂದೆಯ ನಷ್ಟವಾಗಿದ್ದ ಹಣ ಸ್ವಲ್ಪ ಮಟ್ಟಿಗೆ ಮರಳಿ ಸಿಕ್ಕಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಮನೆಯ ಕಲಹ ಮತ್ತು ನಿರಾಶೆ ದೂರವಾಗಿ ಪ್ರೀತಿ ಮತ್ತು ನೆಮ್ಮದಿ ನೆಲೆಸಿತು. ದುರ್ಗುಣ ದಿನದಿಂದ ದಿನಕ್ಕೆ ಹೆಚ್ಚು ಶ್ರದ್ಧವಾದರು. ಆಕೆ ಬೆಳಗ್ಗೆ ಸ್ನಾನ ಮಾಡಿ ತುಳಸಿ ಹತ್ತಿರ ದೀಪ ಹಚ್ಚಿ ಸಂಜೆ ಮಧುರ ಆರತಿ ಹಾಡುತ್ತಿದ್ದರು. ಆಕೆಯ ಮನಸ್ಸು ಸಂಪೂರ್ಣವಾಗಿ ಹಿಂದಿನ ಅಹಂಕಾರ ಮತ್ತು ಐಷಾರಾಮಿ ಜೀವನದಿಂದ ವಿಮುಕ್ತಿ ಪಡೆದಿತ್ತು. ನಿಜವಾದ ಶಾಂತಿ ಆಕೆಗೆ ಭಕ್ತಿಯಲ್ಲಿ ಮತ್ತು ಕುಟುಂಬದೊಡನೆ ಸಿಗುತ್ತಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ತುಳಸಿ ಮಾತೆ ಎಂದು ಬರೆಯಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.